ಇವತ್ತು ಕೇಂದ್ರದ ಭಾರೀ ಕೈಗಾರಿಕಾ ಸಚಿವರಾದಂಥ HD Kumaraswamy ಸಾಹೇಬರು ನಮ್ಮ ಮುಖ್ಯಮಂತ್ರಿಗಳ ಬಗ್ಗೆ ಒಂದು ಮಾತು ಹೇಳಿದ್ರು, ಅದೇನೋ ಲೀಸ್ CM ಅಂತ. ಕುಮಾರಸ್ವಾಮಿ ಅವರೇ, ದೇವೇಗೌಡ ಸಾಹೇಬರು ನಮ್ಮ ಸಿದ್ದರಾಮಯ್ಯ ಸಾಹೇಬ್ರಿಗೆ ಹೆಂಗೆ ಬೆನ್ನು ಚೂರಿ ಹಾಕಿದ್ರು, ಹೆಂಗೆ ಮೋಸ ಮಾಡಿದ್ರು, ನಿಮ್ಮ ಪಕ್ಷಕ್ಕೆ ಎಷ್ಟು ನಿಷ್ಠೆಯಿಂದ ಇದ್ದರು, ಅಂಥವ್ರನ್ನ ನೀವು ಹೇಗೆ ನಡೆಸ್ಕೊಂಡ್ರಿ ಅನ್ನೋದು ರಾಜ್ಯಕ್ಕೂ ಗೊತ್ತು, ನಿಮಗೂ ಗೊತ್ತು. ನಿಮ್ಮ ಪಕ್ಷದಿಂದ ಉಚ್ಚಾಟನೆ ಮಾಡಿದ್ರಿ, ಸಾಹೇಬರು ಧೃತಿಗೆಡಲಿಲ್ಲ, ವಾಪಸ್ ಬಂದರು. ಅಂದರೆ ನಿಮ್ಮಂಥವ್ರ ಕುತಂತ್ರಕ್ಕೆ ಪೊಲಿಟಿಕಲ್ ಕೆರಿಯರೇ ಎಂಡಾಗ್ಬಿಡೋದು ಬೇರೆಯವ್ರದ್ದಾಗಿದ್ದರೆ. ಅದೇ ಸಿದ್ದರಾಮಯ್ಯ ಸಾಹೇಬ್ರಿಗೆ ಆ ಧೈರ್ಯ ಇತ್ತು, ನಿಮ್ಮನ್ನು ಮೆಟ್ಟಿ ನಿಲ್ಲೋ ಶಕ್ತಿ ಇತ್ತು, ವಾಪಸ್ ಬಂದರು, ಕಾಂಗ್ರೆಸ್ ಪಕ್ಷಕ್ಕೆ ಬಂದರು. ನಿಮ್ಮಲ್ಲಿದ್ದಾಗ ನಿಮ್ಮ ಜೊತೆ ನಿಷ್ಠೆಯಿಂದ ಇದ್ದರು, ಕಾಂಗ್ರೆಸ್ಸಿಗೆ ಬಂದಮೇಲೆ ಕಾಂಗ್ರೆಸ್ಸಲ್ಲಿ ನಿಷ್ಠೆಯಿಂದ ಇದ್ದಾರೆ. ಕಾಂಗ್ರೆಸ್ಸಿಗೆ ಬಂದಮೇಲೆ ಮುಖ್ಯಮಂತ್ರಿಗಳಾದರೂ ಇವತ್ತು ದೇವರಾಜ ಅರಸು ಅವರ ರೆಕಾರ್ಡ್ನ ಬ್ರೇಕ್ ಮಾಡಿದ್ದಾರೆ. ಇವತ್ತು ನಮ್ಮ ಸಿದ್ದರಾಮಯ್ಯ ಸಾಹೇಬರು ನಿಮ್ಮ ಥರ ಅಲ್ಲ ಕುಮಾರಸ್ವಾಮಿ ಅವರೇ. ಈಗೇನೋ ನಿಮ್ಮ ಹುಡುಗರೆಲ್ಲ ಅದೇನೋ ಡ್ಯಾಡಿ is home ಅಂತ ಟಾಕ್ಸಿಕ್ಕು ಟೀಸರ್ ಲೈನ್ ಕೊಟ್ಟಿದ್ದಾರೆ. ನಾನು ನೋಡಿದೆ ಡ್ಯಾಡಿ is home, ಅದೇ ಕುಮಾರಸ್ವಾಮಿ ಅವ್ರ ಡ್ಯಾಡಿನ ನಿಖಿಲ್ ಕುಮಾರಸ್ವಾಮಿ ಅವ್ರ ಡ್ಯಾಡಿನ ಅನ್ನೋದು ಒಂದು ಕ್ಲಾರಿಟಿ ಕೊಡಬೇಕು ಜೆಡಿಎಸ್ ಟೀಮ್ ಅವರು. ಕುಮಾರಸ್ವಾಮಿ ಅವರ ಡ್ಯಾಡಿ ಅಂದರೆ ಅದು ದೇವೇಗೌಡ ಸಾಹೇಬರು CM ರೇಸಿಗೆ ಬರ್ತಾರೆ. ನಿಖಿಲ್ ಕುಮಾರಸ್ವಾಮಿ ಅವರ ಡ್ಯಾಡಿ ಅಂದರೆ ಕುಮಾರಸ್ವಾಮಿ ಸಾಹೇಬರು ರೇಸಿಗೆ ಬರ್ತಾರೆ. ಮತ್ತೆ ನನಗೆ ಇನ್ನೊಂದು ಡೌಟ್ ಬಂತು, ಅದೇ daddy is home with whom ಅಂತ, ಅದು ಕಾಂಗ್ರೆಸ್ಸಾ BJPನ? ನನ್ನ ಸ್ನೇಹಿತರೆಲ್ಲ ಹೇಳ್ತಾ ಇದ್ರು, ಗುರು ಯಾವಾಗ ಕಾಂಗ್ರೆಸ್ ಜೊತೆ ಬರ್ತಾರೋ ಗೊತ್ತಿಲ್ಲ, ಕುಮಾರಣ್ಣ ಗಟ್ಟಿಯಾಗಿ one day certainly will come back ಅಂತ. ಕುಮಾರಸ್ವಾಮಿ ಸರ್, ದೇವರಾಜ ಅರಸು ಅವರು ನಮ್ಮ ರಾಜ್ಯ ಕಂಡ ಅತಿ ದೊಡ್ಡ OBC leader. ಅದಾದಮೇಲೆ ಸಿದ್ದರಾಮಯ್ಯ ಸಾಹೇಬರು. ಇವತ್ತು ಸಿದ್ದರಾಮಯ್ಯ ಸಾಹೇಬರು ಬರೀ ಕುರುಬ ಸಮುದಾಯಕ್ಕಲ್ಲ, ಒಂದು OBCಗೆ ಅಹಿಂದಾಗೆ ದೊಡ್ಡ ಶಕ್ತಿ. ಅಂಥವ್ರ ಬಗ್ಗೆ ನೀವು ಲೇವಡಿ ಮಾಡ್ತೀರಾ. ಇವತ್ತು
ಪ್ರಮುಖ ನಾಯಕರು ಕುಮಾರಸ್ವಾಮಿ ಅವ್ರ ಬಗ್ಗೆ ಗೌರವಾನ್ವಿತ chikkaballapurada ಶಾಸಕರು ಬಹಳ ವ್ಯಂಗ್ಯವಾಗಿ ಆ ವಿಡಿಯೋವನ್ನು ತಮಗೆ ಪ್ಲೇ ಮಾಡಿಸ್ತೀನಿ. ಬಹಳ ವ್ಯಂಗ್ಯವಾಗಿ
ಭಾರೀ ಕೈಗಾರಿಕಾ ಸಚಿವರು
ಭಾರಿ ಕೈಗಾರಿಕಾ ಸಚಿವರು ಅಂತ ಮಾತಾಡ್ತಾರೆ.
HD Kumaraswamy ಸಾಹೇಬರು ಮುಖ್ಯಮಂತ್ರಿಗಳ ಬಗ್ಗೆ
ಇದರಲ್ಲಿ ವಿಡಿಯೋದಲ್ಲಿ ತಾವೆಲ್ಲ ನೋಡ್ಬೋದು, ವ್ಯಂಗ್ಯವಾಗಿ ಒಬ್ಬ ಎರಡು ಸಲ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಒಬ್ಬ ರೈತ ನಾಯಕನನ್ನ ಕುಮಾರಸ್ವಾಮಿ ಅವರನ್ನ ಏಕ
ಅದೇನೋ CM ಅಂತ. ಕುಮಾರಸ್ವಾಮಿ ಅವರೇ, ದೇವೇಗೌಡ ಸಾಹೇಬರು ನಮ್ಮ ಸಿದ್ದರಾಮಯ್ಯ
ಈ ಪ್ಲೇ ನೋಡ್ಬೋದು, ಬಹಳ ವ್ಯಂಗ್ಯವಾಗಿ ಮಾತಾಡ್ತಾರೆ. ಈ ರಾಜ್ಯದ ಕಣ್ಮಣಿ, ರೈತರ ಪರವಾಗಿ ಆಡಳಿತ ನಡೆಸಿದಂಥ, ಸಾರಾಯಿ ನಿಷೇಧ ಮಾಡಿದಂಥ, chikkaballapura ಜಿಲ್ಲೆಯನ್ನು ಮಾಡಿದಂಥ, ಲಾಟ್ರಿಯನ್ನು ನಿಷೇಧ ಮಾಡಿದಂಥ, ರೈತರ ಸಾಲವನ್ನು ಮನ್ನಾ ಮಾಡಿದಂಥ, ರೈತರ ಬಗ್ಗೆ ಕಾಳಜಿ ಇರ್ತಕ್ಕಂಥ ಕುಮಾರಸ್ವಾಮಿ ಅಂದ್ರೇನೆ ರೈತರು ಅಂತ ಇಡೀ ರಾಜ್ಯಕ್ಕೆ ಗೊತ್ತಿದೆ, ಇಡೀ ದೇಶಕ್ಕೆ ಗೊತ್ತಿದೆ. ಅಂತಹ ಮಹಾನ್ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳನ್ನ ವ್ಯಂಗ್ಯವಾಗಿ ಮಾತಾಡ್ತಕ್ಕಂಥದ್ದು ಸಮಂಜಸ ಅಲ್ಲ. ತಾವು ಏನು ಆಕಸ್ಮಿಕವಾಗಿಯೋ ಅಥವಾ ಜೆಡಿಎಸ್ನವರು ಕೆಲವರು ಜೆಡಿಎಸ್ ಪಕ್ಷದಿಂದ ವಾಪಸ್ ಬಂದು ತಮಗೆ ಓಟ್ ಹಾಕಿದ್ದಕ್ಕೆ ತಾವು ಓಟಲ್ಲಿ ಚುನಾವಣೆಯಲ್ಲಿ ಗೆದ್ದಿದ್ದೀರಾ ಅಂತ ಇಡೀ chikkaballapura ಜಿಲ್ಲೆಗೆ, ತಾಲೂಕಿಗೆ ಗೊತ್ತು, ಇಡೀ ರಾಜ್ಯಕ್ಕೆ ಗೊತ್ತು ತಾವು ಆಕಸ್ಮಿಕ ಲಾಟ್ರಿ MLA ಅಂತ. ಜೆಡಿಎಸ್ ಬಗ್ಗೆ ವ್ಯಂಗ್ಯವಾಗಿ ಮಾತಾಡ್ತಿರಲ್ಲ, ದೇವೇಗೌಡರು ಸಿದ್ದರಾಮಯ್ಯ ಅವ್ರಿಗೆ ಮೋಸ ಮಾಡಿ ಬೆನ್ನಿಗೆ ಚೂರಿ ಹಾಕಿದ್ದಾರೆ ಅಂತ ಹೇಳ್ತಾರಲ್ಲ, ಆ ಸಂದರ್ಭದಲ್ಲಿ ತಾವೆಲ್ಲ ಓದ್ಕೊಂಡಿದ್ರಿ ಅನ್ಸುತ್ತೆ. ಸತ್ಯಾಂಶವನ್ನು ತಿಳಿದು ಮಾತಾಡಬೇಕು. ಬೆನ್ನಿಗೆ ಚೂರಿ ಹಾಕಿದ್ರೆ ಜೆಡಿಎಸ್ ಪಕ್ಷದಲ್ಲಿ ಕುಮಾರಸ್ವಾಮಿಯವರು ಜೆಡಿಎಸ್ ಪಕ್ಷದಲ್ಲಿದ್ದಾಗ ಸಿದ್ದರಾಮಯ್ಯರು ಉಪಮುಖ್ಯಮಂತ್ರಿ ಆಗಿದ್ರು. ಬೆನ್ನಿಗೆ ಚೂರಿ ಆಗಿದ್ರೆ ಉಪಮುಖ್ಯಮಂತ್ರಿ ಆಗ್ತಿರ್ಲಿಲ್ಲ. ಅವರು ರಾಜಕೀಯದಲ್ಲಿ ಬೆಳವಣಿಗೆ ಆದ ನಂತರ ಅವ್ರಿಗೆ ಆಸೆ ಅಂಶಗಳನ್ನು ತೋರಿಸಿ ತಾವು ಸಿದ್ದರಾಮಯ್ಯ ಅವ್ರನ್ನ ಕರ್ಕೊಂಡಿದ್ದೀರ ಕಾಂಗ್ರೆಸ್ ಪಕ್ಷಕ್ಕೆ. ಅದು ದೇವೇಗೌಡರು ಮತ್ತು ಕುಮಾರಸ್ವಾಮಿ ಬೆಳೆಸಿ ಬೀಜ ದೊಡ್ಡದಾಗಿದೆ ಮರ, ಆ ಮರದ ಕೆಳಗೆ ಕಾಂಗ್ರೆಸ್ ಬದುಕ್ತಾ ಇರೋದು. ಅದು ಜೆಡಿಎಸ್ ಇಂದ ಬೆಳೆದಂತ ಒಬ್ಬ ನಾಯಕತ್ವ. ದೇವೇಗೌಡರ ಗುಣ ಅದು ದೊಡ್ಡ ಗುಣ, ಅವ್ರಿಗೆ ಚೂರಿ ಆಗ್ತಕ್ಕಂಥ ಬುದ್ಧಿ ಇಲ್ಲ. ರಾಜ್ಯದಲ್ಲಿ ಅನೇಕ ನಾಯಕರನ್ನ ಬೆಳೆಸಿರ್ತಕ್ಕಂಥದ್ದು ಜೆಡಿಎಸ್ ಪಕ್ಷದ ಇತಿಹಾಸ ಇದೆ. ಜೆಡಿಎಸ್ ಪಕ್ಷದ ಇತಿಹಾಸ ಅನೇಕ ನಾಯಕರನ್ನ ಬೆಳವಣಿಗೆ ಮಾಡಿ ಇಡೀ ರಾಜ್ಯಕ್ಕೆ ಕೊಡುಗೆಯಾಗಿ ಕೊಟ್ಟಿದ್ದಾರೆ. ಕಣ್ಮುಂದೆ ಅನೇಕ ನಾಯಕರಿದ್ದಾರೆ, ಅದರಲ್ಲಿ ಸಿದ್ದರಾಮಯ್ಯನವರು ಕೂಡ ಒಬ್ಬರು. ಅವರು ಉಪಮುಖ್ಯಮಂತ್ರಿ ಆದಾಗ ಯಾರು ಚೂರಿ ಹಾಕಿಲ್ಲ, ಹೂಮಾಲೆ ಹಾಕಿ ಅವ್ರನ್ನ ಉಪಮುಖ್ಯಮಂತ್ರಿ ಮಾಡಿದ್ದಾರೆ ಜೆಡಿಎಸ್ ಪಕ್ಷದಲ್ಲಿ. ಇನ್ನೊಂದು ಮಾತನ್ನ ಹೇಳ್ತೀರಿ, ಯಾರು ಗಾಡ್ ಫಾದರು ಜೆಡಿಎಸ್ಗೆ ಅಂತ ಇದರಲ್ಲಿ ಹೇಳ್ತೀರ ವ್ಯಂಗ್ಯವಾಗಿ, ವಿಡಿಯೋದಲ್ಲಿದೆ. ರೈತ ನಾಯಕ ಈ ರಾಜ್ಯದಲ್ಲಿ ಯಾರಾದ್ರೂ ಇದ್ರೆ ಕುಮಾರಸ್ವಾಮಿ ಅವರೇನೆ ನಮ್ಮ ಜೆಡಿಎಸ್ ಪಕ್ಷಕ್ಕೆ ಫಾದರು, ಗಾಡ್ ಫಾದರ್ ಬಂದು ದೇವೇಗೌಡರು, ಯುವ ನಾಯಕ ಬಂದು ನಿಖಿಲ್ ಕುಮಾರಸ್ವಾಮಿ. ಇಡೀ ರಾಜ್ಯದಲ್ಲಿ ಅನೇಕ ನಾಯಕರು ದೇವೇಗೌಡರು, ಕುಮಾರಸ್ವಾಮಿ, ನಿಖಿಲ್ ಕುಮಾರಸ್ವಾಮಿ ಮುಂದೆ ಎಷ್ಟೋ ನಾಯಕರು ಅವರ ಬೆಳವಣಿಗೆಯಲ್ಲಿ ಬೆಳೆದಿದ್ದಾರೆ, ನಾಯಕರಾಗಿದ್ದಾರೆ. ಅಂಥವ್ರ ಬಗ್ಗೆ ಮಾತಾಡಬೇಕಾದ್ರೆ ಎಚ್ಚರಿಕೆಯಿಂದ ಮಾತಾಡಬೇಕು ಅಂತ ನಿಮ್ಮಲ್ಲಿ ಕಳಕಳಿಯಿಂದ ಮತ್ತೊಂದು ಸಲ ಮನವಿ ಮಾಡ್ತೀವಿ. ತಾವೇನು ಹೇಳ್ತೀರಿ, ಜೆಡಿಎಸ್ ಉತ್ತರ ಕೊಡಿ ಅಂತ. ನಾವು ಉತ್ತರ ಕೊಟ್ಟು ಸಾಕಾಗಿಲ್ಲ ಅಂದರೆ ಬೇರೆ ಬೇರೆ ಕಡೆಯಿಂದ ಉತ್ತರನೂ ಬರುತ್ತೆ. ಮತ್ತೆ ಕಾರ್ಯಕ್ರಮ ಮಾಡಿದಂಥ ಸಂದರ್ಭದಲ್ಲಿ ನಿಮ್ಮ ಜೀಪ್ಗೆ ಪ್ರತಿಭಟನೆ ಮಾಡಿ ಅಡ್ಡ ಮಾಡೋದಕ್ಕೆ ಜೆಡಿಎಸ್ ಪಕ್ಷದ ಎಲ್ಲ ಕಾರ್ಯಕರ್ತರು ಕಾಯ್ತಾ ಇದ್ದಾರೆ. chikkaballapura ಜಿಲ್ಲೆಯಲ್ಲಿ ಜೆಡಿಎಸ್ ಬಾವುಟಗಳು ಎಲ್ಲ ಮನೆಗಳಲ್ಲಿದ್ದಾವೆ, ಆದಷ್ಟು ಬೇಗ ಈಚೆ ಬರ್ತವೆ. ಈಚೆ ಬಂದು ಆ ಜೆಡಿಎಸ್ ಬಾವುಟವನ್ನು ಒಂದ್ಸಲ ಜೋರಾಗಿ ಆಡಿಸಿದ್ರೆ ಆ ಗಾಳಿಗೆ ನೀನು ಮತ್ತೆ ಈ ತಾಲೂಕಲ್ಲಿ MLA ಆಗಕ್ಕೆ ಸಾಧ್ಯ ಇಲ್ಲ. ನಮ್ಮ NDA ಅಭ್ಯರ್ಥಿ ಆದಂಥ ನಮ್ಮ ಕೇಸ್, ಇದೊಂದು ಅವಕಾಶ ನಿಮ್ಗೆ ಸಿಕ್ಕಿದೆಯಪ್ಪ, ಮುಂದೆ ಎಲ್ಲೂ ಅವಕಾಶ ಸಿಕ್ಕೋದಿಲ್ಲ ಅಂತ ಮೊದಲು ಅವಕಾಶ ಉಳ್ಕೊಳ್ಳೋದು ಕಲೀರಿ. ರಾಜ್ಯ ನಾಯಕರ ಬಗ್ಗೆ ಯಾಕೆ ಮಾತಾಡ್ತೀರಾ? ಕುಮಾರಸ್ವಾಮಿ ಎಲ್ಲಿ, ನೀವೆಲ್ಲಿ? ಕುಮಾರಸ್ವಾಮಿ ಎಲ್ಲಿ, ನೀವೆಲ್ಲಿ? ಕುಮಾರಸ್ವಾಮಿ ಬಗ್ಗೆ ಇನ್ನೊಂದ್ಸಲ ಮಾತಾಡಿದ್ರೆ ಜೆಡಿಎಸ್ ಪಕ್ಷದಿಂದ ನಿಮ್ಮ ವಿರುದ್ಧ ಪ್ರತಿಭಟನೆ ಮಾಡ್ಬೇಕಾಗ್ತದೆ. ಪ್ರತಿಭಟನೆ ಮಾಡೋದೆಲ್ಲಿ? ನಿಮ್ಗೆ ಹಳ್ಳಿಗಳಲ್ಲಿ ಚೀಮಾರಿ ಹಾಕ್ತಾರೆ ಹೆಂಗಸರು, ಸಾರಾಯಿ ನಿಷೇಧ ಮಾಡಿದ್ದಾರೆ. ಇನ್ನೊಂದು, ಎಲೆಕ್ಷನ್ ಸಂದರ್ಭದಲ್ಲಿ ಅಂಬೇಡ್ಕರ್ ಫೋಟೋವನ್ನು ಇಟ್ಕೊಂಡು ಇಟ್ಕೊಂಡು ಎಲೆಕ್ಷನ್ ಅಲ್ಲಿ ಗೆದ್ರಿ, ಯಾರ ಕಾರಣ ಅದಕ್ಕೆ? ಎಲ್ಲ ದಲಿತ ಮುಖಂಡರು ಹಿಂದೆ ಇದ್ರು. ದಲಿತರಿಗೆ ಕಾಂಗ್ರೆಸ್ ಏನಾದರೂ ಅನುಕೂಲ ಮಾಡಿದ್ಯಾ? ಅಂಬೇಡ್ಕರ್ ಫೋಟೋ ಇಟ್ಕೊಂಡೆ ಕಾಂಗ್ರೆಸ್ ಕಾಂಗ್ರೆಸ್ ಅಂತ ಅಂಬೇಡ್ಕರ್ಗೆ ಮೋಸ ಮಾಡಿದ್ದೆ ಕಾಂಗ್ರೆಸ್ಸು. ನಾವು ಪದೇ ಪದೇ ಅಂಬೇಡ್ಕರ್ ಬಗ್ಗೆ ಹೆಸರು ಹೇಳಲ್ಲ. ಅಂಬೇಡ್ಕರ್ಗೆ ಮೋಸ ಮಾಡಿರ್ತಕ್ಕಂಥ ಕಾಂಗ್ರೆಸ್ನ ಬಳಸ್ಕೊಂಡು ನೀವು ಫೋಟೋ ಇಕ್ಕಿ ಡೈಲಾಗ್ ಹೊಡೆದೆ ಈ ಕುಮಾರಸ್ವಾಮಿ ಬಗ್ಗೆ ನೀವು ವ್ಯಂಗ್ಯವಾಗಿ ಮಾತಾಡ್ತೀರಲ್ಲ, ದಯವಿಟ್ಟು ನೀವು ಕೈ ಮುಗಿತೀವಿ, ಕುಮಾರಸ್ವಾಮಿ ಬಗ್ಗೆ ಜೆಡಿಎಸ್ ಪಕ್ಷದ ಬಗ್ಗೆ ಮಾತಾಡಬೇಡಿ. ನಿಮಗೆ ಮುಂದಿನ ದಿನಗಳಲ್ಲಿ ಮತ್ತೆ ಸಮಸ್ಯೆ ಆಗುತ್ತೆ, ಸಮಸ್ಯೆ ಪ್ರಾರಂಭ ಆಗ್ಬಿಟ್ಟಿದೆ ಈಗ ಮತ್ತೆ ಲಾಸ್ಟ್ ಏನೋ ನೀವಿನ್ನ. ದಯವಿಟ್ಟು ಜೆಡಿಎಸ್ ಬಗ್ಗೆ ವ್ಯಂಗ್ಯವಾಗಿ ಮಾತಾಡೋಕ್ಕೆ ಹೋಗಬೇಡಿ. ನಾವು ಉತ್ತರ ಕೊಡ್ತಾ ಇದೀವಿ, ನೀವು ಉತ್ತರ ಕೇಳಿ ಅಂದ್ರೆ ಉತ್ತರ ಕೊಡ್ತಾ ಇದೀವಿ. ಜೆಡಿಎಸ್ ಬಗ್ಗೆ ಮಾತಾಡಬೇಡಿ, ನಿಮ್ಮ ಹೇಳಿಕೆಯನ್ನ ಖಂಡಿಸ್ತಾ ಇದ್ದೀವಿ, ನೀವು ವಾಪಸ್ ಪಡಿಬೇಕು ಅಂತೇಳಿ ಜೆಡಿಎಸ್ ಘಟಕದಿಂದ ಎಚ್ಚರಿಕೆ ಕೊಡ್ತಾ ಇದ್ದೀವಿ ನಿಮಗೆ.
ಸವಾಲಾಗಿ ನೀಡಿರುವಂಥ ನಮ್ಮ ಪ್ರದೀಪ್ ಈಶ್ವರ್ ಅವರು MLA ಆದವರು, ನಮ್ಮ HD Kumaraswamy ಅವರು ಮತ್ತು ದೇವೇಗೌಡರ ಬಗ್ಗೆ ಸ್ವಲ್ಪ ನೀಚತನದಿಂದ ಮತ್ತು ಉದ್ಘಾಟತನದಿಂದ ಮಾತಾಡಿರ್ತಾರೆ. ಅವರಿಗೆ ನಾವು ಈ ಸಭೆ ಮುಖಾಂತರ ತಿಳಿಸೋದೇನೆಂದ್ರೆ ಅವರು ನಾವು ಹಾಕಿರೋ ಭಿಕ್ಷೆ ಅಂತ ತಿಳ್ಕೋಬೇಕು. ನಾವು ಜೆಡಿಎಸ್ ಪಕ್ಷ ಹಾಕಿರೋ ಭಿಕ್ಷೆ ಅಂತ ತಿಳ್ಕೋಬೇಕು. ಅವರು ಮಾನವೀಯತೆಯಿಂದ ನಮ್ಮ ಪಕ್ಷವನ್ನು ಯಾವ ಥರ ಇಲ್ಲಿ ನಡ್ಕೋಬೇಕು ಅನ್ನೋದು ಅವ್ರಿಗೆ ಅರ್ಥ ಆಗಬೇಕು. ಒಬ್ಬ MLA ಆಗಿ ಕುಮಾರಸ್ವಾಮಿ ಏನು, ದೇವೇಗೌಡರು ಏನು, ಜೆಡಿಎಸ್ ಪಕ್ಷ ಏನು ಅಂತ ಅವ್ರಿಗೆ ಅರ್ಥ ಆಗಿರ್ಬೇಕಾಗಿತ್ತು. ಇವಾಗ ಯಾರು ಭಿಕ್ಷೆಯಿಂದ ನಾನು ಇವತ್ತು MLA ಆಗಿದ್ದೀನಿ ಅಂತ ಅವ್ರಿಗೆ ಮನವರಿಕೆ ಆಗಬೇಕು. ನಮ್ಮ ಪಕ್ಷದ ಬಗ್ಗೆ ಹೀನವಾಗಿ ಮಾತಾಡಿರುವಂತಹ ಎಲ್ಲ MLAಗಳು, ಎಲ್ಲ MPಗಳು ನೋಡಿದ್ದೀವಿ ನಾವು. 40 ವರ್ಷದ ರಾಜಕೀಯ ಮಾಡ್ಕೊಂಡ್ ಬಂದಿರೋರು ಏನಾಗಿದ್ದಾರೆ ಅಂತ. ನೀವು ಒಬ್ಬ ಈ MLA ಆಗಿದ್ದೀರಿ, ಆದಷ್ಟು ಮಾನವೀಯತೆಯಿಂದ ಗೌರವದಿಂದ ನಡ್ಕೋಬೇಕಂತ ನಾನು ಈ ಮನವಿಯನ್ನು ಮಾಡ್ತಾ ಇದ್ದೀನಿ. ನಾವು ಈ ಮಾತು ನೀವು ಏನು ಆಡಿಯೋ ಮಾಡಿದ್ದೀರಿ ಅದನ್ನು ಹಿಂತಿರುಗಬೇಕು. ಮುಂದಿನ ದಿನಗಳಲ್ಲಿ ಬೇರೆ ಥರ ಉಗ್ರ ಹೋರಾಟ ಮಾಡಬೇಕಾಗುತ್ತೆ ನಿಮ್ಮ ಮೇಲೆ. ನೀವು ಇದಕ್ಕೆ ಕ್ಷಮೆ ಕೇಳಬೇಕು ಕುಮಾರಸ್ವಾಮಿ ಅವರ ಹತ್ರ, ನಮ್ಮ ದೇವೇಗೌಡರು, ನಮ್ಮ ಜೆಡಿಎಸ್ ಪಕ್ಷ ಬಗ್ಗೆ. ನಾವು ಹಾಕಿರೋ ಭಿಕ್ಷೆ ನೀವು ಖಂಡಿತವಾಗಿ ಹೇಳ್ತಾ ಇದ್ದೀವಿ. ನಾವು ಏನು ನಿಮಗೆ ವೋಟ್ ಮಾಡಿದ್ವಿ, ಅದರಿಂದ ನೀನು ಇವತ್ತು MLA ಆಗಿರೋದು ಅಂತ ನಾನು ಸಾರಿ ಸಾರಿ ಹೇಳ್ತಾ ಇದ್ದೀನಿ. ಅದನ್ನು ನೀನು ಮನವರಿಕೆ ಮಾಡಿಕೊಂಡು ಮುಂದಿನ ದಿನಗಳಲ್ಲಿ ಮಾನವೀಯತೆಯಿಂದ, ಮರ್ಯಾದೆಯಿಂದ ಮಾತನಾಡಬೇಕೆಂದು ನಾನು ಈ ಮುಖಾಂತರ ನಿನಗೆ ಹೇಳ್ತಾ ಇದ್ದೀವಿ.
ನಮ್ಮ chikkaballapura ಕ್ಷೇತ್ರದ ಶಾಸಕರಾದಂಥ ಪ್ರದೀಪ್ ಈಶ್ವರ್ ಅವರು ರಾಜ್ಯಮಟ್ಟದ ನಾಯಕರ ಬಗ್ಗೆ ಮಾತಾಡಿದ್ರೆ ನಾನು ರಾಜ್ಯಮಟ್ಟಕ್ಕೆ ಹೋಗ್ತೀನಿ ಅಂತ ತುಂಬ ಪಾಪ ಆತುರದಿಂದ ಮಾತಾಡ್ತಾ ಇದ್ದಾರೆ. ಅವ್ರಿಗೆ ಒಂದು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ನೀವು ಮುಂದಿನ ದಿನಗಳಲ್ಲಿ chikkaballapura ಕ್ಷೇತ್ರದಿಂದ ಗೆಲ್ಲೋದಲ್ಲ, ಟಿಕೆಟು ಪಡೆಯಲ್ಲ. ಆ ಟಿಕೆಟ್ ಪಡೆಯೋಕ್ಕೆ ನೀವೇನೇನೋ ಮಾತಾಡ್ತಾ ಇದ್ದೀರಾ ಹುಚ್ಚಿಡ್ಕೊಂಡು. ಬಟ್ ದಯವಿಟ್ಟು ಯಾವ ಕುಮಾರಸ್ವಾಮಿ ಬಗ್ಗೆ ಆಗಲಿ, ಜೆಡಿಎಸ್ ಪಕ್ಷದ ಬಗ್ಗೆ ಆಗಲಿ ಮಾತಾಡೋದು ಬಿಟ್ಬಿಡಿ. ನೀವೇನಾದ್ರೂ ಕುಮಾರಸ್ವಾಮಿ ಬಗ್ಗೆ ಮಾತಾಡುವಷ್ಟು ಲೆವೆಲ್ಗೆ ನೀವು ಹೋಗಿಲ್ಲ. ಯಾವುದೋ ಒನ್ ಟೈಮ್ ಲಾಟ್ರಿ MLA ಆಗ್ಬಿಟ್ಟಿದ್ದೀರಾ. ದಯವಿಟ್ಟು ಜೆಡಿಎಸ್ ನಾಯಕರಂದ್ರೆ ಸುಮಾರು ನಾಯಕರು ಆ ಪಕ್ಷದಲ್ಲಿ ಬೆಳೆದು ಬಂದಿದ್ದಾರೆ. ನಿಮ್ಗೆ ಆ ಪಕ್ಷದಲ್ಲಿ ಆ ಸೀಟ್ ಪಡೆಯೋ ಅವಶ್ಯಕ ಅಂತ ಇದು ನಿಮ್ಗಿಲ್ಲ. ನೀವೇನೋ ಲಾಟ್ರಿ MLA ಆಗಿದ್ದೀರಾ, ಅದನ್ನು ಉಳಿಸ್ಕೊಂಡು 2.5 ವರ್ಷ ಮುಗಿಸ್ಕೊಂಡು ಮನೆಗೆ ಹೋಗ್ಬಿಡಿ. ಏನೋ ರಾಜ್ಯ ಮಟ್ಟದ ನಾಯಕರ ಬಗ್ಗೆ ಮಾತಾಡಿದ್ರೆ ಮುಂದಿನ ದಿನಗಳಲ್ಲಿ ಟಿಕೆಟ್ ಕೊಡ್ತಾರೆ ಅಂತ ನಿಮ್ಮ ಆಸೆ. ದಯವಿಟ್ಟು ಅದು ನಮ್ಮ ನಾಯಕರ ಬಗ್ಗೆ ಮಾತಾಡೋದು ಬಿಟ್ಬಿಟ್ಟು ನಿಮ್ಮ ಕೆಲಸ, ಶಾಸಕರಾಗಿದ್ದೀರಲ್ಲ, ಆ ಕೆಲಸ ನೋಡ್ಕೊಂಡು ಜನರಿಗೆ ಸೇವೆ ಮಾಡಿ. ಈ ರೀತಿ ನಾವು ನಮ್ಮ SC ಘಟಕದಿಂದ ಹೇಳ್ತಾ ಇದ್ದೀವಿ. ಇದೇ ರೀತಿ ಮಾತಾಡಿದ್ರೆ chikkaballapura ಇಡೀ ನಮ್ಮ SC ಘಟಕದಿಂದ ಚೀಮಾರಿ ಹಾಕ್ಸಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋ ಇಟ್ಕೊಂಡು ನೀವು ಗೆದ್ದಿರೋದು, ಇದಂತೂ ನಿಜ. ಈಗ ಆ ನಮ್ಮ SC ಘಟಕದಿಂದನೇ ನಿಮ್ಗೆ ಚೀಮಾರಿ ಹಾಕ್ಸಿ ಮನೆ ಕಳಿಸ್ತೀವಿ. ಈ ಮಾತು ನಾನು ಹೇಳ್ತಾ ಇದ್ದೀನಿ.
ನಾನು ನಿಮ್ಮ ಮೂಲಕ ಒಂದು ಮಾತು ಹೇಳ್ತೀನಿ. ನೀವೇನೋ ದೊಡ್ಡವ್ರ ಬಗ್ಗೆ ಮಾತಾಡಿದ ತಕ್ಷಣ ದೊಡ್ಡ ದೊಡ್ಡ ವ್ಯಕ್ತಿ ಆಗಲ್ಲ. ನಾವು ಯಾರ ಬಗ್ಗೆ ಆದ್ರೂ ಮಾತಾಡಬೇಕಾದ್ರೆ ನಮ್ಮ ಯೋಗ್ಯತೆ ಏನು, ನಮ್ಮ ಸ್ಥಾನಮಾನ ಏನು, ಅದು ನೋಡ್ಕೊಂಡು ಮಾತಾಡಬೇಕು. ಈ ರಾಜ್ಯಕ್ಕೆ ಕೊಟ್ಟಂತ ಕೊಡುಗೆ ಕುಮಾರಣ್ಣದ ಅಪಾರವಾದದ್ದು. ನಿನ್ನದೇನಿದೆ ಕೊಡುಗೆ? ರಾಜ್ಯಕ್ಕೆ ಬೇಡ, chikkaballapuraಕ್ಕೆ ಏನಿದೆ ನಿನ್ನ ಕೊಡುಗೆ? ಶಾಸಕರಾಗಿ 3 ವರ್ಷ ಆಗಿದೆ. 3 ವರ್ಷ ನೀನು ಅವಧಿಯಲ್ಲಿ ನೀನು ಏನೇನು ಕೆಲಸ ಮಾಡಿದ್ಯಾ ಅದ್ರ ಬಗ್ಗೆ ಮಾತಾಡು. ಅದು ಬಿಟ್ಬಿಟ್ಟು ಎಲ್ಲೋ ಇರೋದು ಮೋದಿ ಬಗ್ಗೆ ಮಾತಾಡ್ತೀಯಾ, ದೇವೇಗೌಡರ ಬಗ್ಗೆ ಮಾತಾಡ್ತೀಯಾ, ಕುಮಾರಣ್ಣ ಬಗ್ಗೆ ಮಾತಾಡ್ತೀಯಾ? ನಿಂಗೇನು ನಾನು ಇದ್ದೀನಿ, ನಾನು chikkaballapura state ಪಾಲಿಟಿಕ್ಸಲ್ಲಿ ಇದ್ದೀನಿ ಅಂತ ತೋರ್ಸ್ಕೊಳಕ್ಕೆ ಅಷ್ಟೇ ತಾನೇ ಮಾತಾಡ್ತಾ ಇರೋದು ನೀನು. ನಿಂಗೆ ಅದರಿಂದ ಏನಾದ್ರು ಅನುಕೂಲ ಇದೆಯಾ? ಇಷ್ಟೆಲ್ಲ ಆಗ್ತಾ ಇದೆ. ಮೊನ್ನೆ ಬೆಳಗಾವಿ ಅಧಿವೇಶನ ಆಯಿತು. ನಮ್ಮ chikkaballapura ತಾಲೂಕಿನ ಬಜೆಟ್ ಅಲ್ಲಿ 1 ರೂಪಾಯಿ ತಂದಿದ್ರೆ ನೀವೇನಾದ್ರು ಅದ್ರ ಬಗ್ಗೆ ಮಾತಾಡಿ ಒಪ್ಕೊಡ್ತೀನಿ. ಅದು ಬಿಟ್ಟು ನೀವು ಯಾರ್ಯಾರ ಬಗ್ಗೆ ಮಾತಾಡಿ ಮೈಲೇಜ್ ತಗೊಳಕ್ ಹೋಗ್ಬೇಡಿ. ನೀವು ನಿಮ್ಮ ಯೋಗ್ಯತೆ ಏನು, ನಿಮ್ಮ ಸ್ಥಾನಮಾನ ಏನು, ಯಾರ ಬಗ್ಗೆ ಮಾತಾಡ್ತಾ ಇದ್ದೀರಾ, ಮಾತಾಡೋ ಗೌರವದಿಂದ ಮಾತಾಡಿ. ನೀವು ಗೌರವ ಕೊಟ್ಟರೆ ನೀವು ಗೌರವ ಉಳಿಸ್ಕೊಂತೀರಾ. ನೀವು ಗೌರವ ಕೊಟ್ಟಿಲ್ಲ ಅಂದ್ರೆ ನಮ್ದು ಬೇರೆ ರೀತಿ ಇರುತ್ತೆ, ನಮಗೂ ಬರುತ್ತೆ, ನಾವು ಹೆಂಗ್ ಮಾತಾಡ್ಬೇಕು ನಮಗೂ ಗೊತ್ತಿದೆ. ದಯವಿಟ್ಟು ಈ ಮೂಲಕ ಹೇಳ್ತಾ ಇದ್ದೀನಿ, ಒಂದು ಶಾಸಕ ಸ್ಥಾನ ಇದ್ದೀರಾ, ಆ ಸ್ಥಾನನ ಉಳಿಸ್ಕೊಳ್ಳಿ ನೀವು.